ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ಕಾರಿ ಉದ್ಯೋಗ, ಉನ್ನತ ಸ್ಥಾನ ಪ್ರಾಪ್ತಿ, ರಾಜಕೀಯದಲ್ಲಿ ಪ್ರಗತಿ ಇಂತಹ ಫಲಗಳನ್ನು ನೀಡುವ 25ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಚರಣಾರವಿಂದಗಳನ್ನು ಧ್ಯಾನಿಸಿ ಪೂಜಿಸುವುದರಿಂದ ದೊರಕುವ ಫಲ ನಿರೂಪಣೆ ಈ ಶ್ಲೋಕದಲ್ಲಿದೆ. ಬನ್ನಿ ಒಮ್ಮೆ ಶ್ಲೋಕವನ್ನು ಆಲಿಸೋಣ.
ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೆ ಭಜೇತ್ ಪೂಜಾ ಪೂಜಾ ತವ ಚರಣಯೋರ್ಯ ವಿರಚಿತ ತಥಾ ಹಿ ತ್ವತ್ಪಾದೋದ್ವಹನ ಮಣಿಪೀಠಸ್ಯ ನಿಕಟೆ ಸ್ಥಿತಾ ಹೇತೆ ಶಶ್ವನ್ಮಕುಲಿತಕರೋ ತಂಸಮಕುಟಾಃ.
ಹೇ ಶಿವೆ, ನಿನ್ನ ಪಾದ ಕಮಲಗಳಲ್ಲಿ ಮಾಡಿದ ಪೂಜೆಯೇ ರಜಸ್ ಸತ್ವ ತಮೋ ಗುಣಗಳಿಂದ ಜನಿಸಿದ ಬ್ರಹ್ಮ ವಿಷ್ಣು ರುದ್ರರಿಗೂ ಸಲ್ಲುತ್ತದೆ. ಈ ಮೂವರು ನಿನ್ನ ಪಾದಗಳನ್ನು ಹೊತ್ತ ದಿವ್ಯ ಮಣಿಪೀಠದ ಬಳಿ ತಮ್ಮ ಕರಮುಗಿದು, ಅಂದರೆ ಕೈಮುಗಿದು ಸದಾ ನಿಲ್ಲುತ್ತಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಆಶಿಸುವವರು ಶ್ಲೋಕದ ಆಂತರ್ಯ ಅಥವಾ ಶ್ಲೋಕದ ಪದಶಃ ಅರ್ಥವನ್ನು ಅರಿತಿದ್ದರೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಮಾಡಲು ಸಹಾಯವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು, ಈ ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಮೂಲಕ ಅರ್ಥಾನುಸಂಧಾನ ಮಾಡುತ್ತಾ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ಜಪವನ್ನು ಮಾಡಬಹುದು. ಇನ್ನು ಈ ಜಪದ ಸಂದರ್ಭದಲ್ಲಿ ಬಳಸಬೇಕಾದ ಯಂತ್ರ ತಲೆಕೆಳಗಾದ ತ್ರಿಕೋನದ ಆಕೃತಿಯಲ್ಲಿದೆ. ತ್ರಿಕೋನದ ಮೂರು ಮೂಲೆಗಳಲ್ಲೂ ಮೂರು ತ್ರಿಶೂಲಗಳನ್ನು ಜೋಡಿಸಿದ್ದಾರೆ ಹಾಗೂ ತ್ರಿಕೋನದ ಒಳಗಡೆ ಸೌಹು ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಶ್ಲೋಕವನ್ನು 1000 ಬಾರಿ ಆವರ್ತಿಸಬೇಕು. ಪೂಜಾ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಪೂಜಾ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಿ ಹೆಚ್ಚಿನ ಫಲವನ್ನು ಹೊಂದಬಹುದು. ನೈವೇದ್ಯವಾಗಿ ಹಿರಿಯರು ಜೇನುತುಪ್ಪವನ್ನು ಬಳಸಲು ಹೇಳಿರುತ್ತಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ಆ ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಇನ್ನು ಈ ಪೂಜಾ ಜಪಕ್ಕೆ ಫಲವಾಗಿ ಉನ್ನತ ಪದವಿ ಲಾಭ, ಸರ್ಕಾರಿ ಉದ್ಯೋಗ, ರಾಜಕೀಯದಲ್ಲಿ ಪ್ರಗತಿ ಇವುಗಳನ್ನು ಹಿರಿಯರು ಹೇಳಿರುತ್ತಾರೆ. ನೆನಪಿರಲಿ, ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ಇನ್ನಷ್ಟು ಆಳವಾಗಿ ಹಾಗೂ ಒಂದಷ್ಟು ನಿಮ್ಮದೇ ಅಭಿಪ್ರಾಯಗಳನ್ನು ರೂಢಿಸಿಕೊಂಡು ನಿಮ್ಮ ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಮಾಡುವ ಮೂಲಕ ಉತ್ತಮ ಪ್ರಗತಿಯನ್ನು ಹಾಗೂ ಫಲವನ್ನು ಪಡೆಯಬಹುದು. ಎಚ್ಚರವಿರಲಿ, ಯಾವುದೇ ನಮ್ಮ ಕಾರ್ಯವೂ ಕೂಡ ನಮ್ಮ ಲಾಭಕ್ಕಾಗಿ ನಾವು ಮಾಡುತ್ತಿದ್ದರೂ ಅದರಿಂದ ಲೋಕಕ್ಕೆ ಕಂಟಕವಾಗುವಂತಿರಬಾರದು. ಲೋಕ ಕಂಟಕರಾದರೆ ಅದರ ಪರಿಣಾಮವನ್ನು ಕೂಡ ನಾವೇ ಎದುರಿಸಬೇಕಾಗುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.